Praise Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ. ಪ್ರಿಯರೇ, ಅನುದಿನದ ವಾಕ್ಯ ಭಾಗಕ್ಕಾಗಿ ನಿಮ್ಮನ್ನ ಸ್ವಾಗತಿಸ್ತಿದ್ದೀನಿ. ಬನ್ನಿ, ದೇವರ ವಾಕ್ಯವನ್ನ ಓದಿಕೊಳ್ಳೋಣ. ಜ್ಞಾನೋಕ್ತಿಗಳು ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತ ಒಂದನೇ ವಚನ. ನೆರೆಯವನನ್ನು ತಿರಸ್ಕರಿಸುವವನು ದೋಷಿ, ದರಿದ್ರನನ್ನು ಕನಿಕರಿಸುವವನು ಧನ್ಯನು. ಪ್ರಿಯರೇ, ನಿಜವಾದಂಥ ಧನ್ಯರು ಯಾರು? ಸ್ವಾಮಿ ಹೇಳ್ತಿದ್ದಾರೆ, ನೆರೆಯವನನ್ನ ಯಾರು ದ್ವೇಷಿಸ್ತಾರೋ ಅವನು ದೋಷಿಯಂತೆ, ದರಿದ್ರನ್ನ ಯಾರು ಕನಿಕರಿಸ್ತಾರೋ ಅವನು ಧನ್ಯನು ಎಂಬುದಾಗಿ ಸ್ವಾಮಿ ಹೇಳ್ತಿದ್ದಾರೆ. ಹಾಗಾದ್ರೆ ಕೆಲವು ಸಾರಿ ನಾವೇನ್ ಮಾಡ್ತೀವಿ ಅಂದ್ರೆ, ನಮ್ಮ ಸ್ನೇಹಿತರಾಗಿರ್ಬೋದು, ನಮ್ಮ ಪರಿಚಯದವರಾಗಿರ್ಬೋದು, ಅಥವಾ ಬೇರೆ ಜನಾಂಗವಾಗಿರ್ಬೋದು, ಅವರನ್ನ ನಮ್ಮನ್ನ ಕೆಲವು ಸಾರಿ ಹೋಲಿಸ್ಕೊಳ್ತೀವಿ. ಕೆಲವು ಸಾರಿ ನಾವು ನಮ್ ತರ ಅವರಲ್ಲ ಅಂತ ಹೇಳಿ ತಿರಸ್ಕರಿಸ್ತೀವಿ. ನಾವು ನೆರೆಯವನನ್ನ ತಿರಸ್ಕರಿಸುವ ಮನೋಭಾವನೆಯಲ್ಲಿ ನೋಡ್ತೀವಿ ಪ್ರೇರೆ. ಸ್ವಾಮಿ ಹೇಳ್ತಾರೆ, ನಿನ್ನಂತೆ ನಿನ್ನ ನೆರೆಯವನನ್ನ ಪ್ರೀತಿಸು ಎಂಬುದಾಗಿ. ಆದ್ರೆ ನಾವು ಕೆಲವು ಸಾರಿ ಏನ್ ಮಾಡ್ತೀವಿ ಅಂದ್ರೆ, ನನ್ನಂತೆ ಅವರಲ್ಲ, ನಮ್ ಕುಟುಂಬದ ತರ ಅವರಲ್ಲ ಎಂಬುದಾಗಿ ಅನೇಕ ಸಾರಿ ಹೋಲಿಕೆ ಮಾಡಿ ತಿರಸ್ಕಾರ ಮಾಡ್ತಾ ಇರ್ತೀವಿ. ನಾವು ಮನಸ್ಸಲ್ಲಿ ತಿರಸ್ಕಾರ ಮಾಡ್ತಾ ಇರ್ತೀವಿ, ಕೆಲವ್ರನ್ನ ಕಾರ್ಯಗಳ ಮೂಲಕವಾಗಿ ತಿರಸ್ಕರಿಸ್ತಾ ಇರ್ತೀವಿ, ಕೆಲವ್ರನ್ನ ಯೋಚನೆಯಿಂದ ತಿರಸ್ಕರಿಸ್ತಾ ಇರ್ತೀವಿ. ಕೆಲವ್ರು ಏನಾದ್ರೂ ಕೆಲವೊಂದು ವಿಷಯಗಳನ್ನ ತಿಳಿಸ್ಲಿಕ್ಕೆ ಬಂದಾಗ, ಇವ್ರ ಮಾತುಗಳೆಲ್ಲ ನಾವ್ಯಾಕೆ ಕೇಳ್ಬೇಕು, ನಮಗಿಂತ ಇವ್ರು ಸಣ್ಣವರು, ನಮಗಿಂತ ಇವ್ರು ಬಡವರು, ನಮಗಿಂತ ಇವ್ರು ಏನು ಇಲ್ಲ, ನನ್ನಷ್ಟು ಅವನಿಗೆ ಗೊತ್ತಿಲ್ಲ, ಆದ್ರಿಂದ ನನಗೆ ಎಲ್ಲ ಗೊತ್ತಿರೋದು ಅಂತ ಹೇಳಿ ನಾವು ಕೆಲವು ಸಾರಿ ಹೆಚ್ಚಿಸ್ಕೊಳ್ತಾ ಗರ್ವ ಪಡ್ತಾ ನಾವು ಕೆಲವ್ರನ್ನ ನಿರಾಕರಿಸ್ತಾ ಇರ್ತೀವಿ, ಕೆಲವ್ರನ್ನ ನಾವು ದೂರ ತಳ್ತಾ ಇರ್ತೀವಿ ಪ್ರೇರೆ. ಅಂದ್ರೆ ಅವ್ರನ್ನ ತಿರಸ್ಕಾರ ಮಾಡುವಂತ ದೋಷಿಗಳಾಗಿರ್ತೀವಿ. ಆದ್ರಿಂದ ಪ್ರಿಯರೇ, ದೇವರ ವಾಕ್ಯ ಹೇಳ್ತದೆ, ನಿನ್ನಂತೆ ನಿನ್ನ ನೆರೆಯವನನ್ನು ಪ್ರೀತಿಸು ಅಂತ ಹೇಳ್ತದೆ. ಹಾಗಾದ್ರೆ ನಾವು ಪ್ರೀತಿಸ್ತಾ ಇದ್ದೀವಾ ಇಲ್ಲ ದ್ವೇಷಿಸ್ತಿದ್ದೀವಾ ನಾವು ತಿಳ್ಕೊಳ್ಳೋದು ಬಹಳ ಮುಖ್ಯ. ದೇವರ ವಾಕ್ಯ ಹೇಳ್ತಿದೆ, ದರಿದ್ರರನ್ನ ಕನಿಕರಿಸುವವನು ಧನ್ಯನು ಎಂಬುದಾಗಿ. ಹಾಗಾದ್ರೆ ನಾವು ನಮ್ಮಂತೆ ನಮ್ಮ ನೆರೆಯವರನ್ನ ಪ್ರೀತಿಸ್ತಾ ಅವ್ರನ್ನ ಸನ್ಮಾನಿಸ್ತಾ ನಮಗಿಂತಲೂ ಅವರು ಉತ್ತಮರೇ ಎಂಬುದಾಗಿ ಯಾವಾಗ ನಾವು ನೆನೆಸ್ತೀವೋ ಆಗ ನಿಜವಾದ ಧನ್ಯರ ನಾವಾಗಿರ್ತೀವಿ. ಯಾಕಂದ್ರೆ ನಮ್ಮಷ್ಟು ಅವರಿಗೆ ಯೋಗ್ಯತೆ ಇಲ್ಲದೆ ಇರಬಹುದು, ಒಂದು ವೇಳೆ ನೀವು ಓದಿಕೊಂಡಷ್ಟು ಜ್ಞಾನ ಅವ್ರಿಗಿಲ್ಲದೆ ಇರಬಹುದು, ನಿಮ್ಮಷ್ಟು ಬಲ ಅವ್ರಿಗಿಲ್ಲದೆ ಇರಬಹುದು, ಒಂದು ವೇಳೆ ನಿಮಗಿರುವಷ್ಟು ಸೌಂದರ್ಯ ಅವ್ರಿಗಿಲ್ಲದೆ ಇರಬಹುದು, ಒಂದು ವೇಳೆ ನಿಮ್ಮ ಇರುವಂತ ಒಂದು ಸ್ವಂತ ಮನೆ ಅಥವಾ ವರಮಾನಗಳು ಅವ್ರಿಗಿಲ್ಲದೆ ಇರಬಹುದು. ಹಂಗಂತ ಹೇಳಿ ಅವ್ರು ಯಾವುದ್ರಲ್ಲೂ ಕಮ್ಮಿ ಆದವರು ಅಂತ, ಅವರು ನನಗಿಂತ ಕಮ್ಮಿ ಆದವರು ಎಂಬುದಾಗಿ ನಾವು ತಿರಸ್ಕಾರ ಮಾಡಬಾರ್ದು. ಯಾಕಂದ್ರೆ ದೇವರ ದೃಷ್ಟಿಯಲ್ಲಿ ನಾವೆಲ್ಲ ಒಂದೇ ಆಗಿದ್ದೀವಿ. ಆದ್ರೆ ಲೋಕದ ದೃಷ್ಟಿಯಲ್ಲಿ ನೀವು ಹಣವಂತರಾಗಿರ್ಬೋದು, ಅವರು ಬಡವರಾಗಿರ್ಬೋದು, ನೀವು ವಿದ್ಯಾವಂತರಾಗಿರ್ಬೋದು, ಅವರು ವಿದ್ಯಾವಂತರ ಅಲ್ಲದವರಾಗಿರ್ಬೋದು, ನೀವು ಬಲಿಷ್ಠರಾಗಿರ್ಬೋದು, ಅವರು ಬಲಹೀನರಾಗಿರ್ಬೋದು, ನೀವು ಸೌಂದರ್ಯವಂತರಾಗಿರ್ಬೋದು, ಅವರು ಸೌಂದರ್ಯ ಇಲ್ಲದವರಾಗಿರ್ಬೋದು. ಆದ್ರೆ ನಿಮ್ಮನ್ನ ಅವರನ್ನ ಉಂಟು ಮಾಡಿದವನು ಒಬ್ಬನೇ ತಾನೇ. ಹಾಗಾದ್ರೆ ನಿಜವಾದ ಧನ್ಯರು ಯಾರು? ಯಾರು ತನ್ನಂತೆ ತನ್ನ ನೆರೆಯವನನ್ನ ಪ್ರೀತಿಸ್ತಾನೋ ಅವನು ನಿಜವಾದ ಧನ್ಯನೆಂಬುದಾಗಿ ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ.
ಹಾಗಾದ್ರೆ ದೇವರ ವಾಕ್ಯದಲ್ಲಿ ನೋಡೋ ಪ್ರಕಾರವಾಗಿ ನೆರೆಯವನನ್ನ ತಿರಸ್ಕರಿಸುವವನು ದೋಷಿಯಂತೆ. ದರಿದ್ರರನ್ನ ಯಾರು ಕನಿಕರಿಸ್ತಾರೋ, ದರಿದ್ರರನ್ನ ಯಾರು ಉಪಕಾರ ಮಾಡ್ತಾರೋ, ಅವ್ರಿಗೆ ಒಳ್ಳೆದನ್ನ ಬಯಸ್ತಾರೋ ಅವ್ರ ನಿಜವಾದ ಧನ್ಯರಂತೆ. ಹಾಗಾದ್ರೆ ನಾವು ದೇವರ ಮಕ್ಕಳಾಗಿ ದರಿದ್ರರಿಗೆ, ದಿಕ್ಕಿಲ್ಲದವರಿಗೆ ನಾವು ಸಹಾಯ ಮಾಡುವುದಾಗಿ ಅವ್ರನ್ನ ತಿರಸ್ಕರಿಸಬಾರ್ದು. ಯಾಕಂದ್ರೆ ಅವ್ರಿಗಾಗಿ ಕೂಡ ಕರ್ತನು ಚಿಂತಿಸುವನಾಗಿರ್ತಾನೆ. ಅವರ ಪಕ್ಷವೂ ಕೂಡ ನ್ಯಾಯವನ್ನ ಸ್ಥಾಪಿಸೋದಕ್ಕೆ ಆತನ ಸಿದ್ಧನಾಗಿದ್ದಾನೆ. ಹಾಗಾದ್ರೆ ಪ್ರಿಯರೇ, ನಾವು ಎಲ್ಲಾದ್ರಲ್ಲೂ ಚೆನ್ನಾಗಿದ್ದೀವಿ ಅಂತ ಹೇಳಿ ನಮ್ಮ ನೆರೆಯವನನ್ನ ನಾವು ತಿರಸ್ಕರಿಸಬಾರ್ದು. ತಿರಸ್ಕಾರ ಮನೋಭಾವನೆಯಲ್ಲಿ ನಾವು ನೋಡ್ಬಾರ್ದು, ಹೆಚ್ಚಿಸಿಕೊಳ್ಳುವ ಮನೋಭಾವನೆಯಲ್ಲೂ ನಾವು ನೋಡ್ಬಾರ್ದು. ಯಾಕಂದ್ರೆ ನೆರೆಯವನ ಮೂಲಕವಾಗಿ ದೇವರು ನಮ್ಮೊಟ್ಟಿಗೆ ಮಾತನಾಡುವವನಾಗಿರ್ತಾನೆ. ನೆರೆಯವನ ಮೂಲಕವಾಗಿ ಕೂಡ ದೇವರು ತನ್ನ ಕಾರ್ಯಗಳನ್ನ ಮಾಡಿಸಿಕೊಳ್ಳುವನಾಗಿರ್ತಾನೆ ಮತ್ತು ತಾನು ಮಹಿಮೆ ಹೊಂದುವವನಾಗಿದ್ದಾನೆ ಎಂಬುದನ್ನ ನಾವು ಮರಿಬಾರ್ದು. ದೇವರ ಮಕ್ಕಳಾದ ನಮ್ಮೊಳಗಡೆ ಇರ್ಬೇಕಾದಂತ ಒಂದು ಆತ್ಮಿಕವಾದಂತ ಒಳ್ಳೆತನ ಏನಂದ್ರೆ, ನನಗಿಂತ ಅವರು ಉತ್ತಮರು ಎಂಬುದಾಗಿ ಎಣಿಸುವಂತ ಒಳ್ಳೆಯ ಗುಣ ನಮ್ಮಲ್ಲಿ ಇರ್ಬೇಕು ಪ್ರೇರೆ. ಆದ್ರೆ ನಾವು ನೋಡ್ತೀವಿ ಸಮಾಜದಲ್ಲಿ ಅಲ್ವಾ, ನಾವು ನೋಡ್ತೀವಿ, ನಾವು ಸಭೆಗಳಲ್ಲೂ ನಾವು ನೋಡ್ತೀವಿ, ದೇವರ ಆರಾಧನೆ ಮಾಡುವಾಗ ನಾವು ಚೆನ್ನಾಗಿ ಆರಾಧನೆ ಮಾಡಿದ್ರೆ ಏ ನನ್ನಂಗ ಅವ್ರಿಗೆ ಆಡಕ್ ಬರಲ್ಲ ಅಂತ ತಿರಸ್ಕರಿಸ್ತೀವಿ. ಮತ್ತೆ ಏ ನಂತರ ಅವ್ರಿಗೆ ಮಾತನಾಡಕ್ ಬರಲ್ಲ, ಏ ನಂತರ ಈ ಕಾರ್ಯಗಳನ್ನ ಮಾಡಕ್ ಬರಲ್ಲ ಅಂತ ಆ ರೀತಿಯಾಗಿ ನಾವೇನ್ ಮಾಡ್ತಿರ್ತೀವಿ, ನೆರೆಯವರನ್ನ ದೂರ ತಳ್ತಾ ಇರ್ತೀವಿ. ಆದ್ರಿಂದ ಪ್ರೇರೆ, ಈ ಎಲ್ಲಾ ಸ್ವಭಾವಗಳು ನಿಜವಾಗ್ಲೂ ದೇವರಿಗೆ ಇಷ್ಟ ಇಲ್ಲದ ಸ್ವಭಾವಗಳು. ಹಾಗಾದ್ರೆ ಬನ್ನಿ, ನಮ್ಮಲ್ಲಿ ಈ ರೀತಿಯಾದ ಗುಣಗಳು ಇರೋದಾದ್ರೆ ದೇವ್ರ ಹತ್ರ ಕ್ಷಮಾಪಣೆ ಕೇಳ್ಕೊಳ್ಳೋಣ. ಮತ್ತೆ ನನ್ನಂತೆ ನನ್ನ ನೆರೆಯವನನ್ನ ಪ್ರೀತಿಸುವಂತ ಗುಣವನ್ನ ಕೊಡು ಎಂಬುದಾಗಿ ನಾವು ದೇವರಲ್ಲಿ ಕೇಳಿಕೊಳ್ಳೋಣ. ಬನ್ನಿ ಪ್ರಿಯರೇ, ಪ್ರಾರ್ಥಿಸೋಣ. ಪ್ರೀತಿ ಸ್ವರೂಪನಾದ ದೇವರೇ, ನಿನ್ನಂತೇನೆ ನೆರೆಯವನನ್ನ ಪ್ರೀತಿಸು ಎಂಬುದಾಗಿ ಹೇಳಿದ್ಯಲ್ಲ, ಅವರೇ ನಿಜವಾದ ಧನ್ಯರು ಅಂತ ಹೇಳಿದ್ಯಲ್ಲ ಕರ್ತನೆ, ನನ್ನಂತೆ ನಮ್ಮ ನೆರೆಯವರನ್ನ ಪ್ರೀತಿಸುವಂತ ಮನಸ್ಸು ಹೃದಯ ನಮಗೆ ಕೊಡಪ್ಪ. ಹೌದು ಸ್ವಾಮಿ, ನಿನ್ನ ಹಾಗೆ ನಾವು ಜೀವಿಸುವುದಕ್ಕೆ ಸಹಾಯ ಮಾಡು ಕರ್ತನೆ. ಹೌದು ದೇವರೇ, ನಮ್ಮಲ್ಲಿ ಭಿನ್ನಾಭಿಪ್ರಾಯಗಳಿಲ್ಲದಂತೆ ನಾವು ಯಾರನ್ನು ತಿರಸ್ಕರಿಸದ ಹಾಗೆ ಎಲ್ಲರನ್ನು ಪ್ರೀತಿಸುವಂತೆ ಕೃಪೆ ಕೊಡು. ಈಗ ಯಾರೆಲ್ಲ ಪ್ರಾರ್ಥಿಸ್ತಿದ್ದಾರೋ ದೇವರೇ, ಅವ್ರಿಗೆ ನೀನು ಸಹಾಯ ಮಾಡು, ಬಲಪಡಿಸು. ನಿನ್ನ ಒಳ್ಳೆಯ ಮನಸ್ಸು ಹೃದಯ ಅವರ ಒಳಗಡೆ ಇಳಿದು ಬರಲಿ. ಅವ್ರಿಗೆ ಹೊಸ ಹೃದಯ ಹೊಸ ಮನಸ್ಸನ್ನ ಕೊಟ್ಟು ಕರ್ತನೆ ಅವರಂತೆ ತನ್ನ ನೆರೆಯವರನ್ನ ಪ್ರೀತಿಸುವಂತ ಗುಣಗಳನ್ನ ಕೊಡಬೇಕಾಗಿ ಯೇಸು ನಾಮದಲ್ಲಿ ಬೇಡ್ತೀನಿ ತಂದೆ, ಆಮೇನ್. Praise the Lord. ದೇವರು ನಿಮ್ಮನ್ನ ಆಶೀರ್ವದಿಸಲಿ.